ಎಲ್ರಿಗೂ ನಮಸ್ಕಾರ. ಕಾಟೇರ ಒಂದು ಅದ್ಭುತವಾದ ಟೈಟ್ಲ್ ಇರೋ ಈ ಚಿತ್ರದಲ್ಲಿ ನನಗೊಂದು ಒಳ್ಳೆ ಪಾತ್ರ ಮಾಡ್ತಾ ಇದ್ದೀನಿ. ಅದು ಈ ಪಾತ್ರ ನನಗೆ ತುಂಬ ಮನಸ್ಸಿಗೆ ಹತ್ತಿರವಾದ್ದು. ಆ್ಯಕ್ಚುಲಾಗಿ ನಾನು ರಾಬರ್ಟ್ ಸಿನಿಮಾ ನಡೆಯುವಾಗ Darshan ಅವ್ರನ್ನ ಮೀಟ್ ಮಾಡೋ ಒಂದು ಅವಕಾಶ ಸಿಕ್ತು ನನಗೆ. ಅವ್ರ ಜೊತೆ ನಾನು ದಾಸ ಮಾಡಿದ್ದೆ ಅವ್ರ ತಾಯಿ ಪಾತ್ರದಲ್ಲಿ. ಅವಾಗ ನಾನು ಕೇಳಿದೆ, ತುಂಬ ದಿನ ಆಗಿದೆ ನಿಮ್ಮ ಜೊತೆ ಕೆಲಸ ಮಾಡಿ ಅಂತ ನಾನು ಕೇಳಿಕೊಂಡೆ. ಅದನ್ನು ನೆನಪಲ್ಲಿ ಇಟ್ಕೊಂಡು ನನಗೆ ಈ ಚಿತ್ರದಲ್ಲಿ ಖಂಡಿತ ಈ ಚಿತ್ರದಲ್ಲಿ ನನಗೊಂದು ಅವಕಾಶ ಸಿಕ್ತು, ಮಾಡಿಕೊಟ್ರು. ನಿಜವಾಗಿ ತುಂಬ ತುಂಬ thanks ಹೇಳ್ತೀನಿ ಅವ್ರಿಗೆ. ಅದನ್ನು ಒಪ್ಪಿ ಆ್ಯಕ್ಚುಲಾಗಿ ತರುಣ್ ಸರ್ ಆಗಲಿ, ನಮ್ಮ ಪ್ರೊಡ್ಯೂಸರ್ ರಾಕ್ಲೈನ್ ಸರ್ ಆಗಲಿ, ಇದೊಂದು ಒಳ್ಳೆಯ ಅವಕಾಶ ಮಾಡಿಕೊಟ್ಟು ನನಗೆ ಈ ಚಿತ್ರದಲ್ಲಿ ಪಾತ್ರ ಮಾಡೋದಕ್ಕೆ ಅವಕಾಶ ಆಯಿತು. ಈ ಒಂದು ಚಿತ್ರ ಹೆಚ್ಚು ನಿಮ್ಮ ನಿಮ್ಮ Darshan ಸರ್ ಅವರ ಒಂದು ಕೆರಿಯರಲ್ಲಿ ಬ್ಲಾಕ್ ಬಸ್ಟರ್ ಆಗಲಿ ಅಂತ ಹಾರೈಸ್ತೀನಿ. ನಿಜವಾಗ್ಲೂ ಎಲ್ಲರ ಜೊತೆ ಎಲ್ಲರ ಜೊತೆ ಕೆಲಸ ಮಾಡಿದ್ದು ನನ್ನ ಅದೃಷ್ಟ. ತುಂಬ ತುಂಬ ಧನ್ಯವಾದಗಳು ಎಲ್ರಿಗೂ. Thank you so much.